ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಬೆಲವತ್ತೆ ಹಣ್ಣಿನ ಜ್ಯೂಸು ಅಥವಾ ಬೇಲದ ಹಣ್ಣಿನ ಜ್ಯೂಸು ಹೇಗೆ ಮಾಡೋದಂತ ನೋಡೋಣ. ಬೆಲವತ್ತೆ ಹಣ್ಣಿನ ಜ್ಯೂಸನ್ನ ರಾಮನವಮಿಲಿ ತುಂಬ ಮಾಡ್ತಾರೆ. ಆ ಟೈಮಲ್ಲೇ ಜಾಸ್ತಿ ಇದನ್ನು ಹೆಚ್ಚಾಗಿ ಮಾಡೋದು. ಬೆಲವತ್ತೆ ಹಣ್ಣಿನಲ್ಲಿ ತುಂಬ ಪ್ರೋಟೀನ್ ವಿಟಮಿನ್ಸು ಇದೆ. ಹಾಗೆ ಇದು ಗ್ಯಾಸ್ಟ್ರಿಕ್ ಸಮಸ್ಯೆಗೂ ತುಂಬ ಒಳ್ಳೆಯದಿದು. ಬೆಳಗ್ಗೆ ಬೆಳಗ್ಗೆನೇ ಇದನ್ನು ಜ್ಯೂಸ್ ಮಾಡಿ ಕುಡಿದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇರಲ್ಲ ಅಂತ ಹೇಳ್ತಾರೆ. ಇವಾಗ ಇದು ತುಂಬ ಹಣ್ಣಾಗೋಗಿದೆ. ಇದರಲ್ಲೇ ಜ್ಯೂಸ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದನ್ನು ಒಡೆದು ತೆಗೆದಾದ್ಮೇಲೆ ಹೀಗೆ ಸ್ಪೂನಲ್ಲಿ ಎಬ್ಬಿ ತೆಗಿಬೇಕು. ಈ ಥರ ಪೂರ್ತಿ ಎಲ್ಲ ಎಬ್ಬಿ ತೆಗಿಬೇಕು. ಪೂರ್ತಿ ಹಣ್ಣಾಗಿರೋ ಅಂಥ ಬೆಲವತ್ತೆ ಹಣ್ಣಾದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕಾಯಿ ಥರ ಹಣ್ಣಾದರೆ ಸ್ವಲ್ಪ ಹುಳಿ ಇರುತ್ತೆ. ಪೂರ್ತಿ ಹಣ್ಣಾಗಿದ್ದರೆ ಹುಳಿ ಇರಲ್ಲ, ಸ್ವೀಟಾಗೇ ಇರುತ್ತೆ ಸ್ವಲ್ಪ. ಇವಾಗೆಲ್ಲ ಎಬ್ಬಿ ತೆಗೆದಾಗಿದೆ. ಇದನ್ನು ಜಾರಿಗೆ ಹಾಕ್ಕೋಬೇಕು. ಜಾರಿಗೆ ಹಾಕ್ಕೊಂಡು ಇದಕ್ಕೆ 2 ಗ್ಲಾಸ್ ನೀರು ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಚಿಕ್ಕ ಬೌಲಲ್ಲಿ ಬೆಲ್ಲ ಹಾಕ್ತಾಯಿದ್ದೀನಿ. ಒಂದು ಕಾಲು ಟೀ ಚಮಚ ಉಪ್ಪು, ಅರ್ಧ ಸ್ಪೂನಷ್ಟು ಜೀರಿಗೆ ಪೌಡ್ರ್ ಹಾಕಿ ಗ್ರೈಂಡ್ ಮಾಡಿ ಸೋಸ್ಕೊಂಡ್ರೆ ಬೆಲವತ್ತೆ ಹಣ್ಣಿನ ಜ್ಯೂಸು ರೆಡಿ. ಇದು ತುಂಬಾ ಹೆಲ್ತಿಗೆ ಒಳ್ಳೆಯದು. ಯಾವಾಗಲಾದರೂ ಸಿಕ್ಕಿದ್ರೆ ಮಾಡಿ ನೋಡಿ. ಮಾರ್ಕೆಟ್ಗಳಲ್ಲೂ ಸಿಗುತ್ತೆ ಬೆಲವತ್ತೆ ಹಣ್ಣು. ಒಂದು ಸಲ ತಂದು ಟ್ರೈ ಮಾಡಿ ನೋಡಿ. ಬೇಸಿಗೆಗೆ ತುಂಬ ಒಳ್ಳೆ ಜ್ಯೂಸ್ ಅಂತಲೇ ಹೇಳ್ಬೋದು. ಇದನ್ನು ರಾಮನವಮಿಲಿ ಹೆಚ್ಚಾಗಿ ಮಾಡ್ತಾರೆ ಈ ಜ್ಯೂಸನ್ನ. ಬೇಸಿಗೆನೂ ಇರುತ್ತೆ, ಅದೇ ಟೈಮಲ್ಲಿ ಹಬ್ಬನೂ ಬರುತ್ತೆ. ಇದಕ್ಕೀಗ ಒಂದು ಲೋಟಕ್ಕೆ ಒಂದು 5-6 ಐಸ್ ಕ್ಯೂಬ್ಸ್ ಹಾಕಿ ಜ್ಯೂಸ್ ಹಾಕಿ ಸರ್ವ್ ಮಾಡಿರಿ. ಕೂಲಾಗಿರುತ್ತೆ, ದೇಹಕ್ಕೂ ತಂಪು, ಆರೋಗ್ಯಕ್ಕೂ ಒಳ್ಳೆಯದು. ಒಂದು ಸಲ ಟ್ರೈ ಮಾಡಿ ನೋಡಿ. ಎಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.